ನಮಸ್ತೆ ವೀಕ್ಷಕರೇ. ಯೂರಿಕ್ ಆಸಿಡ್, ದೇಹದಲ್ಲಿ ಯೂರಿಕ್ ಆಸಿಡ್ ಹೆಚ್ಚಾಗಲಿಕ್ಕೆ ಕಾರಣ ಏನು, ಯೂರಿಕ್ ಆಸಿಡ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಯೂರಿಕ್ ಆಸಿಡ್ ಅಂತಕ್ಕಂಥದ್ದು ದೇಹದಲ್ಲಿನ ಒಂದು ತ್ಯಾಜ್ಯ ಅಂತ ಹೇಳ್ಬೋದು. ಈ ಒಂದು ತ್ಯಾಜ್ಯವನ್ನು ಮೂತ್ರದ ಮುಖಾಂತರ ನಮ್ಮ ದೇಹದಿಂದ ಹೊರಗಾಕುವಂಥ ಕ್ರಿಯೆಯನ್ನು ಕಿಡ್ನಿ ಕೂಡ ಮಾಡ್ತಾ ಇರುತ್ತೆ. ಯಾರ ದೇಹದಲ್ಲಿ ಅತಿ ಹೆಚ್ಚಾದ ಯೂರಿಕ್ ಆಸಿಡ್ ಉಳಿದಿದೆ ಅಂತ ಹೇಳೋದಕ್ಕೆ ಹಲವಾರು ರೀತಿಯ ಕಾರಣಗಳಿರುತ್ತೆ. ಸೊ ಮೊದಲನೇದಾಗಿ ಅವರು ಸೇವಿಸ್ತಿರ್ತಕ್ಕಂಥ ಆಹಾರದಲ್ಲೇ ಯೂರಿಕ್ ಆಸಿಡ್ ಅಂತಕ್ಕಂಥದ್ದು ಹೆಚ್ಚಿನ ಮಟ್ಟದಲ್ಲಿ ದೇಹಕ್ಕೆ ಹೋಗ್ತಾ ಇದೆ. ಅಂದರೆ ಕಿಡ್ನಿ ತಾನು ಶುದ್ಧಿ ಮಾಡೋದಕ್ಕೂ ಅತಿಯಾದ ವಿಷಕಾರಿ ಅಂಶಗಳು ನಾವು ದೇಹಕ್ಕೆ ನೀಡ್ತಾ ಇದ್ದೀವಿ, ತ್ಯಾಜ್ಯವನ್ನು ಹೆಚ್ಚು ಸರಬರಾಜು ಮಾಡ್ತಾ ಇದ್ದೀವಿ ಅನ್ನೋದು ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಈ ಯೂರಿಕ್ ಆಸಿಡ್ ಇರ್ತಕ್ಕಂಥ ಆಹಾರಗಳು ಯಾವುದೆಲ್ಲ ಇದೆ ಅಂತ ತಿಳ್ಕೊಂಡಾಗ ನಾವು ಆ ತಪ್ಪುಗಳನ್ನು ಮಾಡೋದು ನಿಲ್ಲಿಸಬಹುದು. ಮೊದಲನೇದಾಗಿ ಯಾರು ಹೆಚ್ಚಾಗಿ ಕಾಫಿ ಅಭ್ಯಾಸ ಮಾಡಿರ್ತೀರೋ ಅಥವಾ ಟೀ ಹೆಚ್ಚಿಗೆ ಕುಡಿತೀರೋ ಇಂಥವ್ರಿಗೆ ಯೂರಿಕ್ ಆಸಿಡ್ ಸಪ್ಲೈ ಜಾಸ್ತಿ ಇರುತ್ತೆ. ಸೊ ಕಾಫಿ ಟೀ ಅಭ್ಯಾಸದಿಂದ ನಿಮ್ಮ ದೇಹದಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ ಆಗ್ತದೆ. ಎರಡನೇದಾಗಿ ನಾನ್ ವೆಜ್, ಮಾಂಸಾಹಾರದಲ್ಲಿ ನಿಮಗೆ ಯೂರಿಕ್ ಆಸಿಡ್ ಹೆಚ್ಚಿಗೆ ಹೋಗುತ್ತೆ. ಸೊ ಮಾಂಸಾಹಾರವನ್ನು ತಗೊಳ್ಳೋದು ನಿಮ್ಮ ಯೂರಿಕ್ ಆಸಿಡ್ಗೆ ಸಮಸ್ಯೆ. ಮೂರನೇದಾಗಿ ದುಶ್ಚಟಗಳು, ಮದ್ಯಪಾನವನ್ನು ಹೆಚ್ಚಿಗೆ ಮಾಡುವಂಥದ್ರಿಂದ ನಿಮಗೆ ಯೂರಿಕ್ ಆಸಿಡ್ ಹೆಚ್ಚಿಗೆ ಆಗುತ್ತೆ. ನಾಲ್ಕನೇದಾಗಿ ಬೇಕ್ರಿ ಆಹಾರಗಳು, ಬೇಕ್ರಿಯಲ್ಲಿ ತಿಂತಕ್ಕಂಥ ಗೋಧಿ ಮತ್ತು ಮೈದಾ ಪದಾರ್ಥಗಳೇನಿದೆ, ಜೊತೆಗೆ ಕ್ರೀಮ್ಸ್ ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಕರಿದಂಥ ಪದಾರ್ಥಗಳಿರ್ಬೋದು, ಇಂಥ ಆಹಾರಗಳು ಕೂಡ ಯೂರಿಕ್ ಆಸಿಡನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಮಾಡುತ್ತೆ. ಜೊತೆಗೆ ನೀವು ಜಂಕ್ ಫುಡ್ಸ್ಗಳಂತ ಏನೆಲ್ಲ ಈಗ ಫಾರಿನ್ನಿಂದ ಇಂಟ್ರಡ್ಯೂಸ್ ಆಗಿರ್ತಕ್ಕಂಥ ಫುಡ್ಗಳನ್ನು ಏನು ತಿಂತಾ ಇದ್ದೀರೋ, ಪಿಜ್ಜಾ ಇರ್ಬೋದು, ಬರ್ಗರ್ಗಳಿರ್ಬೋದು, ಅಥವಾ ಫಾಸ್ಟ್ ಫುಡ್ಗಳು ಏನೆಲ್ಲ ನಾವು ಕೆಟ್ಟ ಆಹಾರಗಳು ಅಂತ ಗೊತ್ತಿದ್ರೂ ಕೂಡ ರುಚಿಗೋಸ್ಕರ ಬಳಸ್ತಾ ಇದೀವೋ, ಇಂಥ ಆಹಾರಗಳು ಅತಿ ಹೆಚ್ಚಾದಾಗ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ. ಇದೆಲ್ಲದರ ಜೊತೆಗೆ ಮತ್ತೊಂದು ತಪ್ಪೇನಂತ ಹೇಳಿದ್ರೆ ಮನುಷ್ಯ ನೀರನ್ನು ಕಡಿಮೆ ಸೇವನೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ದೇಹದಲ್ಲಿ ಹಲವಾರು ಆಹಾರಗಳಲ್ಲಿ ಹಲವಾರು ರೀತಿಯ ದೋಷಗಳನ್ನು ನಮ್ಮ ದೇಹಕ್ಕೆ ನಾವೇ ತಗೊಳ್ತಾ ಇರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಆದರೆ ಅಂಥ ದೋಷಗಳನ್ನು ನಮ್ಮ ದೇಹಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದನೇ ಭಗವಂತ ನಮ್ಮ ದೇಹದಲ್ಲಿ ಶುದ್ಧೀಕರಣದ ಅಂಗಗಳನ್ನು ಕೂಡ ನಮ್ಮ ದೇಹಕ್ಕೆ ಅಳವಡಿಸಿದ್ದಾರೆ. ಸೊ ಈ ಶುದ್ಧೀಕರಣದ ಅಂಗಗಳು ಕೂಡ ಅವಕ್ಕೆ ಶಕ್ತಿ ಮೀರಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಸಹಕಾರವನ್ನು ನಾವು ಕೊಡಬೇಕಾಗತ್ತೆ. ಸೊ ಕಿಡ್ನಿಗೆ ಬೇಕಾದಂಥ ಸಹಕಾರವೇ ನೀರಿನ ಅಂಶ. ಯಾರ ನೀರನ್ನು ಬಹಳ ಕಡಿಮೆ ಸೇವನೆ ಮಾಡ್ತಿರೋ ಅಂಥವ್ರಿಗೆ ಯೂರಿಕ್ ಆಸಿಡ್ ಹೊರಗೆ ಹೋಗೋದು ಕಡಿಮೆ ಆಗ್ತದೆ, ದೇಹದಲ್ಲೇ ಸಂಗ್ರಹವಾಗುತ್ತೆ. ಸೊ ಇದರಿಂದ ಆಗ್ತಕ್ಕಂಥ ಅನಾಹುತಗಳೇನು ಅಂತ ಹೇಳಿದ್ರೆ, ಯೂರಿಕ್ ಆಸಿಡ್ ನಿಮ್ಮ ರಕ್ತದಲ್ಲಿ ಹೆಚ್ಚಿಗೆ ಇದ್ದಾಗ ಮೊದಲನೇ ಸಮಸ್ಯೆ ಗೌಟಿಯ ಆರ್ಥ್ರೈಟಿಸ್ ಅಂತ ನೋಡ್ತೀವಿ. ಗೌಟಿಯ ಆರ್ಥ್ರೈಟಿಸ್ ಅಂದರೆ ನಿಮ್ಮ ಸಂದುಗಳಲ್ಲಿ ಯೂರಿಕ್ ಆಸಿಡ್ ಹೆಚ್ಚಾಗಿ ಸೇರ್ಕೊಳ್ಳೋದ್ರಿಂದ ನಿಮ್ಮ ಸಂದುಗಳಲ್ಲಿ ನೋವು, ಬಾವು, ಬಿಗಿ ಮತ್ತು ಕೆಂಪಾದ ಬಣ್ಣ, ಉರಿಯ ಅನುಭವಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಹೆಚ್ಚು ನಿಮ್ಮ ಪಾದಗಳಲ್ಲಿ, ಹೆಬ್ಬೆರಳುಗಳಲ್ಲಿ ಕೂಡ ಇದನ್ನು ಹೆಚ್ಚಾಗಿ ಕಾಣ್ತಾ ಹೋಗ್ತೀವಿ. ಇದಲ್ಲದೆ ಸಂಧಿವಾತದಂಥ ಸಮಸ್ಯೆಗಳು ಹೆಚ್ಚಿಗೆ ಆಗುತ್ತೆ. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಇರ್ಬೋದು, ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಇರ್ಬೋದು, ಈ ರೀತಿಯ ಕಲ್ಲುಗಳು ಕೂಡ ಮಾರ್ಪಾಡಾಗಲಿಕ್ಕೆ ನಿಮ್ಮ ದೇಹದಲ್ಲಿ ಇದು ಉತ್ತೇಜನವನ್ನು ಕೊಡುತ್ತೆ. ಕಿಡ್ನಿಯ ವೈಫಲ್ಯಕ್ಕೂ ಕೂಡ ಕಾರಣವಾಗುತ್ತೆ. ಸೊ ತ್ಯಾಜ್ಯದ ಅಂಶಗಳು ಯಾವುದೇ ಇದ್ರೂ ಕೂಡ ನಾವು ಮೂತ್ರದಿಂದ, ಮಲದಿಂದ ಹೊರಗಾಕೋದ್ರಿಂದ ನಮ್ಮ ದೇಹವನ್ನು ಶುದ್ಧವಾಗಿಟ್ಕೊಳ್ಬೋದು. ಸೊ ಇಂಥ ತಪ್ಪುಗಳನ್ನು ಮಾಡೋದು ನಿಲ್ಲಿಸಿ ನಿಮ್ಮ ದೇಹವನ್ನು ಕಾಪಾಡೋದು ನಿಮ್ಮ ಜವಾಬ್ದಾರಿ. ಈ ರೀತಿಯ ಸಮಸ್ಯೆಗಳು ನಿಮ್ಮಲ್ಲಿದ್ದಲ್ಲಿ ಯೋಗವನ ಬೆಟ್ಟದ ಆಯುರ್ವೇದ ಚಿಕಿತ್ಸೆಯನ್ನು ಪಡೆದುಕೊಂಡು ಈ ಒಂದು ಸಮಸ್ಯೆಯನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ನಮಸ್ಕಾರ.